ಬಿಸ್ಕೆಟ್ ಟೀ ತುಂಬ ಚೆನ್ನಾಗಾಗುತ್ತೆ. Back my YouTube channel. ನಾವು ಇವಾಗ ಹೂವಿನ ಅಂಗಡಿಯಲ್ಲಿ ಇದ್ದೇವೆ ನೋಡಿ. ಮಲ್ಲಿಗೆ ತಗೋಬೇಕು ಅಂತಿದ್ದೇವೆ. ಇದು ಮೂಡಬಿದ್ರೆ ಅಲ್ಲ, ಇದು ಗುರುವಾಯನಕೆರೆ, ಗುರುವಾಯನಕೆರೆಯಲ್ಲಿ ಬರುತ್ತೆ. ಗುರುವಾಯನಕೆರೆ ಅಂಗಡಿ. ತಗೊಂಡ್ವಿ ಮಲ್ಲಿಗೆ, ತಗೊಂಡು 150 ರೂಪಾಯಿ, ಚೆಂಡಿಗೆ 150 ರೂಪಾಯಿ ಅಂತ. ಹೋಗ ಇನ್ನು ದೇವಸ್ಥಾನಕ್ಕೆ ಹೋಗ, ಓಕೆನಾ? ಇದು ಮಾರಿಗುಡಿ ದೇವಸ್ಥಾನ ನೋಡಿ. ಇಲ್ಲಿ ಒಳಗಡೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಒಳಗಡೆ ಮಾಡಬಾರ್ದು ಅಂತೇಳಿ. ಇದು ಮಾರಿಗುಡಿ, ಇದು ಬೆಳ್ತಂಗಡಿಯಲ್ಲಿ ರೋಡ್ ಸೈಡಲ್ಲಿ ಇರುತ್ತೆ ನೋಡಿ. ಬೆಳ್ತಂಗಡಿ ರೋಡ್ ಸೈಡ್ ಮಾರಿಗುಡಿ ಹತ್ರ. ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ ಒಳಗಡೆ, ಓಕೆನಾ? ನಾನು ಹರಕೆ ಹಾಕ್ಬಿಟ್ಟು ಬಂದೆ. ನೀವು ಬನ್ನಿ ಒಂದು ಸಾರಿ ನೋಡಿ. ಇಲ್ಲೇ ಆಗುತ್ತೆ ಮಾರಿಗುಡಿ ದೇವಸ್ಥಾನ, ನೋಡ್ಬೋದು. ಇಲ್ಲಿಂದ ನಾವು ಹೊರಡಿದ್ದು ಇವಾಗ ಎಲ್ಲಿಗೆ ಅಂತೇಳಿ ತೋರಿಸ್ತೇನೆ. ಇಲ್ಲಿ ನೋಡಿ, ಬಳೆ ಕೊಟ್ಟರು, ಹೂ ಕೊಟ್ಟರು. ಇಲ್ಲಿಂದ ನೆಕ್ಸ್ಟ್ ಬನ್ನಿ ಬನ್ನಿ, ಹೋಗ್ತಾ ಇರುವ, ಹೋಗ್ತಾ ಹೋಗ್ತಾ ಮಾತಾಡುವ. ನೀವು ಬನ್ನಿ ನೋಡಿ, ಬೆಳ್ತಂಗಡಿ ಮಾರಿಗುಡಿ ಹತ್ರ ತುಂಬ ಕಾರಣಿಕ, ತುಂಬ ನಾವು ಹೇಳಿದಂಥ ಕೆಲಸಗಳೆಲ್ಲ ಈಡೇರುತ್ತೆ. ನಾನು ಹೋಗ್ತಾ ಇರೋದು ಇವಾಗ ಚಾರ್ಮಾಡಿ ಘಾಟಿಗೆ. ಅಲ್ಲಿ ನೋಡೋ ಯಾವ ಥರ ಇರುತ್ತೆ ಅಂತೇಳಿ ಈ ಮಳೆಗಾಲದಲ್ಲಿ ನೋಡೋಕ್ಕೆಲ್ಲ ಹೋಗ್ತಾ ಇದ್ದಾರೆ. ನಾನು ಒಂದು ಸರಿ ವಿಸಿಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ಇವಾಗ ರೋಡಲ್ಲಿದ್ದೀನಿ, ಹೋಗ್ತಾ ಇದ್ದೀವಿ. ಇಲ್ಲೊಂದು ಅಂಗಡಿ ಸಿಕ್ತು. ಹೋಗುವಾಗ ನೀರೇನಾದರೂ ತಗೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನೀರು ತಗೊಳ್ಳೋಕ್ಕೆ ಅಂತೇಳಿ ಇಲ್ಲಿ ಅಂಗಡಿಯಲ್ಲಿ ನಿಂತಿದ್ದೇವೆ. ನೋಡ ಬನ್ನಿ, ಹೋಗ ನೀರು ತಗೊಳ್ಳುವ. ಇಲ್ಲಿ ನೀರು ತಗೊಂಡ್ವಿ. ನೀರು ತಗೊಂಡು ಇವಾಗ ಹೋಗ್ತಾ ಇದ್ವಿ ಚಾರ್ಮಾಡಿಗೆ. ಇಲ್ಲಿ ಸ್ವಲ್ಪ ಟೀ ಕುಡಿದು ಬಿಟ್ಟು ಹೋಗೋ, ಮುಂದಕ್ಕೆ ಸ್ವಲ್ಪ ಟೀ ಕುಡಿದುಕೊಂಡು ಹೋಗೋ, ಓಕೆನಾ? ಟೀ ಮಾರ್ತಾ ಇದ್ದಾರೆ. ಒಬ್ರದ್ದು ಅಕ್ಕನ ಅಂಗಡಿ ಇದು. ಒಬ್ರು ಅಕ್ಕ ಇದ್ದಾರೆ ಇಲ್ಲಿ, ಟೀ ಮಾಡ್ತಾ ಇದ್ದಾರೆ. ನೀವು ಬನ್ನಿ ಇಲ್ಲಿ ಧರ್ಮಸ್ಥಳಕ್ಕೆ ಹೋಗುವಾಗ ಇವರ ಅಂಗಡಿ ಸಿಗುತ್ತೆ.
ನೋಡಿ, ಟೀ ಮಾರ್ತಾ ಇದ್ದಾರೆ. ವ್ಯಾಪಾರ ಆದರೆ ಒಳ್ಳೇದಲ್ಲ. ನೀವು ಬನ್ನಿ ನೋಡಿ. ಈರ್ನಿಲ್ಲ ತಿರ್ತೆ ಮುಲ್ಪರ್ದು ಮಸ್ತ್ ಉಂಡೆ ದೂರ ಪಾರ. ಬೊಲ್ಪುಗೆ ಏತ್ ಗಂಟೆ ಬರ್ತಾರೆ? ಬೆಳಿಗ್ಗೆ 9 ಗಂಟೆಗೆ ಬರ್ತಾರಂತೆ. ಬಯ್ಯಡು 6 ಗಂಟೆಗೆ ಕ್ಲೋಸ್ ಅಂತ ನೋಡಿ. ಇಲ್ಲಿ ನಿಜವಾಗ್ಲೂ ಒಂದು ಅಂಗಡಿ. ಇವಾಗ ಟೀ ಕುಡಿತಾ ಇದ್ದೀವಿ ನೋಡಿ. ಟೀ ಕುಡಿದು ಬಿಟ್ಟು ಹಾಗೆ ನೀವು ಒಂದು ಪ್ಯಾಕೆಟ್ ಬಿಸ್ಕೆಟ್ ಇದೆ ಇಲ್ಲಿ, ತಿಂಡಿ ಏನಿಲ್ಲ, ಈ ಬಿಸ್ಕೆಟನ್ನು ತಿಂದ್ಬಿಟ್ಟು ನಾವು ಹೋಗುವ. ಬಿಸ್ಕೆಟ್ ಟೀ ತುಂಬ ಚೆನ್ನಾಗಾಗುತ್ತೆ. ಟೀ ಮಾಡಿ ಕೊಟ್ಟರು, ಟೀ ಕುಡಿತಾ ಇದ್ದೇವೆ. ಹಾಗೆಯೇ ಬಿಸ್ಕೆಟ್ ಇತ್ತು ನೋಡು, ಬಿಸ್ಕೆಟ್ ತಿಂತಾ ಇದ್ದೇನೆ. ಆ ಟೀ ಅಂತೂ ಸೂಪರ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಟೀ. ನನಗಂತೂ ಟೀ ತುಂಬ ಇಷ್ಟ ಆಯಿತು. ನೋಡಿ, ತುಂಬ ಕಷ್ಟಪಡ್ತಾ ಇದ್ದಾರೆ ನೋಡಿ. ಚಿಕ್ಕ ಚಿಕ್ಕ ಅಂಗಡಿಗೆ ಹೋಗಿ ನಾವು ವ್ಯಾಪಾರ ಮಾಡಬೇಕು. 11 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿಂದ ಅಂಗಡಿಯಿಂದ ಹೊರಟಿದ್ವಿ. ಇವಾಗ ಸೀದಾ ಚಾರ್ಮಾಡ್ ಘಾಟ್. ಚಾರ್ಮಾಡ್ ಘಾಟಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತೆ, ಒಂದ್ಸರಿ ಹೋಗುವ ಬನ್ನಿ ಬನ್ನಿ. ನೋಡಿ ನಾನು ಎಲ್ಲಿದ್ದೀನಿ ಅಂತೇಳಿ, ಚಾರ್ಮಾಡಿ ಘಾಟಿ ಹತ್ರ ಇದ್ದೀನಿ. ಇಲ್ಲಿ ನೀರು ಇಳಿಯುವ ಜಾಗ ನೋಡಿ. ಎಷ್ಟು ಚೆನ್ನಾಗಿ ಇಳಿತು ಅಂತೇಳಿ ನೋಡಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ವಾವ್, ಸೂಪರ್ ಆಗಿದೆ ಪ್ಲೇಸ್ ಅಂತೂ. ನಾನು ನೋಡಿ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ವಾವ್ ವಾವ್ ವಾ ಅನ್ನತ್ತೆ. ಆದ್ರೆ ಸೂಪರ್ ಆಗಿದೆ ಪ್ಲೇಸ್ ನೋಡಿ, ತುಂಬಾ ಚೆನ್ನಾಗಿದೆ ಅಂತೂ, ಸೂಪರ್ ಆಗಿದೆ. ಬನ್ನಿ, ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಮಾತ್ರ ಯಾರು ಏನಾದ್ರೂ ಕೇಳುವವರಿಲ್ಲ, ಏನಾದ್ರೂ ಗೊತ್ತಾಗಲ್ಲ, ಅಷ್ಟು ಕಾಡು ಕಾಡು ಕಾಡು. ಯಾರೆಲ್ಲ ಚಾರ್ಮಾಡಿ ಘಾಟಿಗೆ ನೋಡಿ ಈ ಟೈಮಲ್ಲಿ ಬನ್ನಿ, ಸಖತ್ತಾಗಿದೆ ನೋಡಕ್ಕೆ. ತೋರಿಸ್ತೇನೆ, ಇನ್ನೂ ಇದೆ.
ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀರು ಒಳ್ಳೆದಂತೂ ಸಖತ್ತಾಗಿದೆ. ತುಂಬಾ ಚೆನ್ನಾಗಿದೆ. ಹಾಗೇನೆ ಮಳೆ ಕೂಡ ಬರ್ತಾ ಇದೆ ನೋಡಿ. ಮೈಂದು ಅದು ಹೆಂಗೆ ಅಂದ್ರೆ ರೋಡೇ ಕಾಣಲ್ಲ, ಅಷ್ಟು ಬರಕ್ಕೆ ಕಷ್ಟ, ತುಂಬಾ ರೋಡೇ ಕಾಣಲ್ಲ. ನೋಡಿ, ಬಸ್ಸು ಹೋಗ್ತಾ ಇದೆ. ನೋಡಿದ್ರಲ್ವ, ಇಲ್ಲಿ ರೋಡೇ ಕಾಣಲ್ಲ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು, ಸಖತ್ತಾಗಿದೆ. ಇವತ್ತು ತುಂಬಾ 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 ದೂರ ಬಂದಿದ್ದೀನಿ. ಒಂಟಿ ಒಂಟಿಯಾಗಿರುವುದು ಲಾ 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 ಲಾ. ಹಾಗೇನೆ ಸ್ವಲ್ಪ ಥಂಡಿ ಕೂಡ ಅದ, ಗೊತ್ತಿಲ್ಲ. ನಾಳೆ ಜ್ವರ ಬಂದ್ರಂತೂ ನನಗೆ ಗೊತ್ತೇ ಇಲ್ಲ ನಿಜವಾಗ್ಲೂ. ನೋಡಿ, ಗಾಡಿ ಎಲ್ಲ ಹೋಗ್ತಾ ಇದೆ. ನೋಡಿ, ಇವಾಗ ಸ್ವಲ್ಪ ಮಳೆ ಬಿಟ್ಟು. ಇಲ್ಲಿ ಸ್ವಲ್ಪ ಇಲ್ಲಿ ಮಳೆ ಇಲ್ಲ. ಅಲ್ಲಿ ಮುಂಚೆ ಫಸ್ಟ್ ನಾನು ವಿಡಿಯೋ ಮಾಡಿದಲ್ಲ, ಅಲ್ಲಿ ಫುಲ್ಲು ಮಳೆ ಇತ್ತು. ಇಲ್ಲಿ ನೋಡಿ, ಇದಕ್ಕೆ ಇವಾಗ ಇದು ಕಟ್ಟಿದಾರಲ್ಲ, ಸೂಪರ್ ಆಗಿದೆ. ನಾವು ಮಾತಾಡಿದ್ರೆ ಕೇಳಿಸಲ್ಲ ಕಾಣುತ್ತೆ. ತುಂಬಾ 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 ಮೈಂಡ್ ಫ್ರೆಶ್ ಆಗುತ್ತೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ನನಗಂತೂ ತುಂಬಾ ಖುಷಿ ಆಯ್ತು. ಇನ್ನೂ ತೋರಿಸ್ತೇನೆ ಇನ್ನು ನಾನು ಎಲ್ಲಿಗೆ ಹೋಗ್ತೀನಿ ನೋಡಿ. ಮಳೆ ಬಂತು, ವಾಪಸ್ ಮಳೆ ಬಂತು. ಇಲ್ಲಿ ತುಂಬಾ ಮಳೆ ಇದೆಪ್ಪ. ಇನ್ನು ಸ್ವಲ್ಪ ಹೋದ್ರೆ ಹಾಸನಕ್ಕೆ ಹೋಗ್ತೀವಿ. ಇಲ್ಲಿಂದ ಎಷ್ಟು, ಒಂದು 30 ಕಿಲೋಮೀಟರ್ ಇರಬೇಕು ಅಷ್ಟೇ ಹಾಸನಕ್ಕೆ, ಅಲ್ವಾ? ಬಂತು ಬಂತು, ಮಳೆ ಬಂತು, ಹೋಗುವ. ಸೂಪರ್ ಆಗಿದೆ. ನೋಡಿದಷ್ಟು ಸಾಕಾಗಲ್ಲ, ನಿಜವಾಗ್ಲೂ ನೋಡಿದಷ್ಟು ಸಾಕಾಗಲ್ಲ. ಮೈಂಡ್ ತುಂಬಾ ಫ್ರೆಶ್ ಆಗುತ್ತೆ. ಒಂದು ಸಾರಿ ಇಲ್ಲಿ ಬಂದು ಹೋಗಿ, ಈ ಟೈಮಲ್ಲಂತೂ ಬಂದು ಹೋಗಿ.
ನೋಡಿ, ಇಲ್ಲಿ ರೋಡ್ ಕಾಣ್ತಾ ಇಲ್ಲ. ರೋಡ್ ಅಂತ ಫುಲ್ ಮೈಂದು ಮೈಂದು ಮೈಂದು, ರೋಡ್ ಕಾಣ್ತಾ ಇಲ್ಲ. ಇಲ್ಲಿ ಎರಡು ಡಾಗ್ಸ್ ಇದ್ದಾವೆ ನೋಡಿ. ಮನುಷ್ಯರು ಯಾರು ಇಲ್ಲ. ನಿಜವಾಗ್ಲೂ ಗಾಡಿದು ರೋಡ್ ಕಾಣ್ತಾನೆ ಇಲ್ಲ ಬರೋದು, ಅಷ್ಟು ಇದಾಗಿದೆ ಅಷ್ಟು. ನೋಡ್ಬೋದು ನೋಡಿ, ಕತ್ತಲೆ.
ಇದರಲ್ಲಿ ರೋಡ್ ಯಾವುದು ಅಂತ ಗೊತ್ತಾಗಲ್ಲ ನೋಡಿ. ಗಾಡಿಯವರೆಲ್ಲ ಹಾಯ್ ಬಾಯ್ ಅಂತಾರೆ. ಮಲೆನಾಡಿನ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನಿಲ್ಲೇ ಇದ್ಬಿಡುವ, ನಾನಿಲ್ಲೇ ಕೂತ್ಕೋತೀನಿ. ನಂಗೆ ಎರಡು ಬಾಡಿ ಗಾರ್ಡ್ ಸಿಕ್ಕುತ್ತೆ ನೋಡಿ. ಟುನ್ನು, ಹೇ ಟುನ್ನು. ಗಾಡಿಯವರೆಲ್ಲ ನನ್ನ ಹತ್ರ ಮಾತಾಡಿಸ್ಕೊಂಡು ಹೋಗ್ತಾರೆ, ಹಾಯ್ ಬಾಯ್ ಹೇಳ್ತಾರೆ, ಎಲ್ಲ ಹಾಯ್ ಬಾಯ್ ಅಂತ ಹೇಳ್ತಾ ಹೋಗ್ತಾರೆ. ನಾನು ಎಲ್ಲರಿಗೂ ಹಾಯ್ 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 ಅಂತಿದ್ದೀನಿ ಎಲ್ಲರಿಗೂ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ದಾರೆ. ಯಪ್ಪ, ಫಸ್ಟ್ ಟೈಮ್ ನಾನು ಇಷ್ಟು ಟೈಮ್ ಕಳೆದಿದ್ದು. ನನಗೆ ಇಬ್ಬರು ಬಾಡಿ ಗಾರ್ಡ್ ಗೊತ್ತಾ? ಎಲ್ಲಿ ಹೋದ್ರು ನೋಡಿ, ಅಲ್ಲೊಬ್ಬ ಇದ್ದಾನೆ, ಇನ್ನು ಅಲ್ಲೊಬ್ಬ ಇದ್ದಾನೆ ಮೇಲ್ಗಡೆ. ಇಬ್ರಿಗೂ ಬಾಡಿ ಗಾರ್ಡ್ ಸಿಕ್ಕವ್ರೆ. ವಿಡಿಯೋ ಮಾಡಕ್ ಇವಾಗ ಬನ್ನಿ. ಇಲ್ಲಿ ಒಂದು ಪ್ಲೇಸಲ್ಲಿ ನೀರು ಇಳಿತಾ ಇದೆ, ಹೋಗ್ತಾ ಇದ್ದೀನಿ. ಗಿಂಗಿರಿ ಮಮ್ಮ ಗಿಂಗಿರಿ ಮಮ್ಮ ಪಡೆದ ಪಾರಡ ಜರಡತಿಮ್ಮ ಬುರಡತಿಮ್ಮ ಯಾಲಲ ಮೊದಲ. Hi hi hi. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿ ಬೀಳ್ತಾ ಇದೆ. Wow, super. ಹೋಗೋಕ್ಕಾಗಲ್ಲ, ಜಾರುತ್ತೆ ಜಾರುತ್ತೆ, ಸೂಪರ್ ಆಗಿದೆ. Wow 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 wow, nice place. Yeah,
ಇಲ್ಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಆದರೆ ನೀರಿಗೆ ಮಾತ್ರ ಯಾರು ಇಳಿಬೇಡಿ. ಯಾಕಂದರೆ ತುಂಬ ಡೇಂಜರಸ್ ಪ್ಲೇಸ್. ನೀರಿಗೆ ಯಾರು ಇಳಿಬೇಡಿ ಈ ಟೈಮಲ್ಲಿ. ನೋಡೋಕ್ಕೆ ಮಾತ್ರ ಚೆನ್ನಾಗಿರುತ್ತೆ.
ಚೆನ್ನಾಗಿದಲ್ಲ, ಸೂಪರ್. ನೀವು ಬನ್ನಿ, ಇಲ್ಲಿ ಬನ್ನಿ, ನೀರನ್ನು ನೋಡಿ. Thank you.
ರಸ್ತೆ ಕುಸಿದಿದೆ, ಅಪಘಾತ ವಲಯ, ನಿಧಾನವಾಗಿ ಚಲಿಸಿ. ಇಲ್ಲಿ ಬರುವಾಗ ನಿಧಾನವಾಗಿ ಚಲಿಸ್ಕೊಂಡು ಬನ್ನಿ ಆಯ್ತಾ, ಫಾಸ್ಟಾಗಿ ಬರಬೇಡಿ. ಯಾಕಂದರೆ ನೋಡಿ, ಒಂದು ನಿಧಾನವಾಗಿ ಚಲಿಸ್ಕೊಂಡು ಬನ್ನಿ ಈ ಟೈಮಲ್ಲಿ. ಯಾಕಂದರೆ ಆ ಕಡೆ ಈ ಕಡೆ ನೋಡ್ತಾ ಬನ್ನಿ, ನೀರಿನ ಒಂದು ಸೌಂದರ್ಯ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡಿಕೊಂಡು ಬನ್ನಿ, ಓಕೆನಾ? Hi hi hi, second second second. ಅಯ್ಯೋ ಬನ್ನಿ, ಕಮ್ ಕಮ್ ಕಮ್, ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ ಬನ್ನಿ ಬನ್ನಿ. ಅಯ್ಯೋ ಪಾಪ, ಬನ್ನಿಯಪ್ಪ. ಅಲ್ಲೇ ಬರ್ಪುಂಡಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಹಾಂ.
ಈ ಸೈಡಲ್ಲಿ ಒಂದು ಸೈಡ್ ಕಂಡು ನೀರು ಬಂದು ನಿಂತ್ಕೊಂಡು ತುಂಬ ನಿಮಿಷ 1 ನಿಮಿಷ ಹಿಂಗೆ ತಿರುಗಿ ಇನ್ನೊಂದು ಸ್ವಲ್ಪ ತಿರುಗಿ ಕಡೆಗೆ ಗುರಿ ಕಡೆ.
ನೋಡಿದ್ರಲ್ಲ, ಸೂಪರ್ ಆಗಿತ್ತು. ಇಲ್ಲಿ ನೋಡಿ ನೋಡಿ ನೋಡಿ. ನಾನು ಹೋಗ್ತಾ ಇದ್ದೆ ನೀರಿಗೆ, ಆದ್ರೆ ಚಂಡಿ ಆದ್ರೆ ಮತ್ತೆ ಡ್ರೆಸ್ ಚಂಡಿ ಆಗುತ್ತೆ. ಹಾಗೆ ಚಳಿ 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 ಚಳಿ, ತುಂಬಾ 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 ಕೋಲ್ಡ್. ಅಪ್ಪಾ, ಕೋಲ್ಡ್ ಕೋಲ್ಡ್. ಇಲ್ಲಿ ಬರುವಾಗ ಒಂದು ಡ್ರೆಸ್ ತಗೊಂಡೇ ಬರ್ಬೇಕು, ಈ ನೀರಲ್ಲಿ ಆಟ ಆಡ್ಬೇಕು ಅಂದ್ರೆ. ಅಂದ್ರೆ ನೀರು ಕೋಲ್ಡು ಅಂದ್ರೆ ಕೋಲ್ಡ್, ತುಂಬಾ ಕೋಲ್ಡ್, ತುಂಬಾ ಕೋಲ್ಡು. ನಾನು ಇವತ್ತಂತೂ ದಿನ ಸಿಕ್ಕಾಪಟ್ಟೆ ಚೆನ್ನಾಗಿ ಕಳೆದೆ, ಯಾವುದೇ ಅಷ್ಟು ಚೆನ್ನಾಗಿ ಕಳೆದೆ ನೋಡಿ ಅಲ್ಲಿ. ಬನ್ನಿ ಬನ್ನಿ, ನೋಡುವವರು ಬನ್ನಿ.
ಇನ್ನು ಹೋಗುವ ಮನೆಗೆ. ನಮಗಂತೂ ಸಿಕ್ಕಾಪಟ್ಟೆ ದೂರ ಇದೆ, ನೋಡಲೇಬೇಕು ಅಂತ ಬಂದ್ವಿ.